Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಾಡಿದಂತ ಸುದ್ದಿ ಅಂದ್ರೆ ಬಿಗ್ ಬಾಸ್ ಶೋ ಸ್ಥಗಿತ ಆಯಿತು. ಜೊತೆಗೆ ಬಿಗ್ ಬಾಸ್ ನಡೀತಾ ಇದ್ದಂತ ಸ್ಟುಡಿಯೋಗೆ ಬೀಗವನ್ನ ಜಡಿಯಲಾಯಿತು. ಅದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನೇ ಇವತ್ತಿನ ಮೊದಲ ನ್ಯೂಸ್ನಲ್ಲಿ ನೋಡೋಣ. ಬಿಡದಿಯ ಜಾಲಿವುಡ್ ಸ್ಟುಡಿಯೋದಿಂದ ಮಾಲಿನ್ಯ ಉಂಟಾಗ್ತಾ ಇದೆ ಅಂದ್ರೆ ಒಂದಷ್ಟು ಪರಿಸರ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಜಾಲಿವುಡ್ ಸ್ಟುಡಿಯೋ ನಡೆಸ್ತಾ ಇದೆ ಅಂತ. ಇನ್ನು ಬಿಗ್ ಬಾಸ್ ಶೋ ಅನ್ನ ಬಂದ್ ಮಾಡಲಾಗಿದೆ. ಬಿಗ್ ಬಾಸ್ ಯಾರೆಂದು ತೋರಿಸಿದ ಜಿಲ್ಲಾಡಳಿತ. ಇನ್ನು ಮಾಲಿನ್ಯ ನಿಯಮ ಉಲ್ಲಂಘಿಸಿದ್ದಕ್ಕೆ ಸ್ಟುಡಿಯೋಗೆ ಬೀಗ ಜಡಿದ್ರು. ಜೊತೆಗೆ ಎಲ್ಲಾ ಸ್ಪರ್ಧಿಗಳನ್ನು ಕೂಡ ಅಲ್ಲಿ ಪಕ್ಕದಲ್ಲೇ ಇದ್ದಂತ ಥಿಯೇಟರ್ಗೆ ಶಿಫ್ಟ್ ಮಾಡಿದ್ರು. ಅಲ್ಲಿಂದ ಖಾಸಗಿ ಹೋಟೆಲ್ಗೂ ಕೂಡ ಶಿಫ್ಟ್ ಮಾಡಲಾಗಿದೆ. ಎರಡೇ ವಾರಕ್ಕೆ ಶೋದಿಂದ ಎಲಿಮಿನೇಟ್ ಆದ್ರು ಅಂತ. ಶೋ ಸ್ಥಗಿತ ಆಗುತ್ತಾ? ಅದಕ್ಕೆ ಉತ್ತರ ಕೊಡ್ತೀವಿ. ಜಲಮಾಲಿನ್ಯ ಮತ್ತು ಅನಧಿಕೃತವಾಗಿ ಕಾರ್ಯನಿರ್ವಹಣೆ ಆರೋಪದ ಮೇಲೆ ಜನಪ್ರಿಯ ಬಿಗ್ ಬಾಸ್ ರಿಯಾಲಿಟಿ ಶೋ ನಡೀತಾ ಇರುವಂತಹ ಬೆಂಗಳೂರಿನ ದಕ್ಷಿಣ ಜಿಲ್ಲೆ ಬಿಡದಿ ಕೈಗಾರಿಕಾ ಪ್ರದೇಶದಲ್ಲಿರುವಂತಹ ಜಾಲಿವುಡ್ ಸ್ಟುಡಿಯೋಸ್ ಅಂಡ್ ಅಡ್ವೆಂಚರ್ಸ್ ಪಾರ್ಕ್ಗೆ ಜಿಲ್ಲಾಡಳಿತ ಮಂಗಳವಾರ ಸಂಜೆ ಬೀಗವನ್ನ ಜಡಿದಿದೆ, ನಿನ್ನೆ ಸಂಜೆ. ಇದರಿಂದಾಗಿ ನಾಟಕೀಯ ಸನ್ನಿವೇಶಗಳ ಮೂಲಕ ವೀಕ್ಷಕರ ಗಮನ ಸೆಳೀತಿದ್ದಂತ ನಟ ಸುದೀಪ್ ನಡೆಸಿಕೊಡುವ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ಗೆ ತಾತ್ಕಾಲಿಕವಾಗಿ ತೆರೆ ಬಿದ್ದಿದೆ. ಎರಡು ವಾರ ಆಯಿತು ಅಷ್ಟೇ. ಈಗಾಗಲೇ ಎಲಿಮಿನೇಷನ್ ಅಂತ ಬಂದಾಗ ಮೊದಲು ರಕ್ಷಿತಾ ಸೀಕ್ರೆಟ್ ರೂಮ್ಗೆ ಹೋಗಿದ್ರು, ಎಲಿಮಿನೇಷನ್ ಆಗಿದೆ ಅಂತ ಜನರೆಲ್ಲ ಅನ್ಕೊಂಡಿದ್ರು. ತದನಂತರ ರಕ್ಷಿತಾ ಎಂಟ್ರಿ ಆಯ್ತು, ಅಮಿತ್ ಕರಿಬಸಪ್ಪ ಎಲಿಮಿನೇಟ್ ಆಯ್ತು. ಈಗ ಆಗಿರುವಂತ ಬೆಳವಣಿಗೆ ಇದು. ಸ್ಟುಡಿಯೋಗೆ ಜಿಲ್ಲಾಡಳಿತದಿಂದ ಬೀಗ ಜಡ್ದಿದ್ ಯಾಕೆ ಅಂದ್ರೆ ಸ್ಟುಡಿಯೋದಿಂದ ಕೊಳಚೆ ನೀರನ್ನ ಸಂಸ್ಕರಣೆ ಮಾಡದೆ ಮೋರಿಗೆ ಬಿಡಲಾಗ್ತಾ ಇದೆ. ಈ ಬಗ್ಗೆ ಎರಡು ಬಾರಿ ನೋಟಿಸ್ ಕೊಟ್ಟರು ಕೂಡ ಎಚ್ಚೆತ್ಕೊಂಡಿಲ್ಲ ಜಾಲಿವುಡ್ ಸ್ಟುಡಿಯೋ ಸಂಸ್ಥೆ. ಜೊತೆಗೆ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿಯಿಂದ ನಕ್ಷೆ ಅನುಮೋದನೆ ಪಡೆಯದೆ ಅನಧಿಕೃತವಾಗಿ ನಡೆಸಲಾಗ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ ಇದೆ. ಇನ್ನು ಎರಡನೇ ಸಲ ಬಿಗ್ ಬಾಸ್ ಶೋ ಅರ್ಧಕ್ಕೆ ಸ್ಥಗಿತ ಆಗಿರೋದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಕೋವಿಡ್ ಎರಡನೇ ಅಲೆಯ ಭೀಕರತೆ ಹಾಗೂ ಲಾಕ್ಡೌನ್ ಹೇರಿಕೆಯಿಂದಾಗಿ ಜನಪ್ರಿಯ reality show Bigg Boss eight season ಏನಿದೆ ಅರ್ಧಕ್ಕೆ ಸ್ಥಗಿತಗೊಳಿಸಲಾಗಿತ್ತು. ಇದೀಗ ಸ್ಟುಡಿಯೋ ಬಂದ್ ಆದ ಕಾರಣ ಎರಡನೇ ಬಾರಿಗೆ ಶೋ ಸ್ಥಗಿತಗೊಂಡಂತಾಯ್ತು. ಈ ಹಿಂದೆ ಕೂಡ ಕಳೆದ ಸೀಸನ್ನಲ್ಲಿ ಪೊಲೀಸರು ಯಾತಕ್ಕಾಗಿ ಬಿಗ್ ಬಾಸ್ ಶೋಗೆ ಒಳಗ್ ಬಂದಿದ್ರು ಅಂತ ಅಂದ್ರೆ, ಒಂದು ಚೈತ್ರಾ ಕುಂದಾಪುರ ಕೇಸಿಗೆ ಸಂಬಂಧಪಟ್ಟಂತೆ, ಮತ್ತೊಂದು ವರ್ತೂರು ಸಂತೋಷ್ ಕೇಸಿಗೆ ಸಂಬಂಧಪಟ್ಟಂತೆ ಪೊಲೀಸ್ ಎಂಟ್ರಿ ಆಗಿತ್ತು. ಆದ್ರೆ ಈಗ ಸ್ಪರ್ಧಿಗಳನ್ನ ಹೊರಗೆ ಕಳಿಸೋದಕ್ಕೆ ಅಂತ ಪೊಲೀಸರು ಕೂಡ ಎಂಟ್ರಿ ಆಗಿದ್ರು. ಅಷ್ಟರೊಳಗೆ ಸ್ಪರ್ಧಿಗಳು ನಾಲ್ಕನೇ ಗೇಟಿಂದ ಹೊರಗೆ ಬಂದಿದ್ರು. ತದನಂತರದಲ್ಲಿ ಅವ್ರನ್ನ ಹೋಟೆಲ್ಗೂ ಕೂಡ ಶಿಫ್ಟ್ ಮಾಡಲಾಗಿದೆ. ಇನ್ನು technical team, Bigg Boss technical team ಏನ್ ಮಾಡಬಹುದು, ಏನ್ ಸಾಧ್ಯತೆ ಇದೆ ಅಂತ ನೋಡೋದಾದ್ರೆ ಇವತ್ತು ಹೈಕೋರ್ಟ್ಗೆ ಮೊರೆ ಹೋಗುವಂತ ಸಾಧ್ಯತೆ. ಜಾಲಿವುಡ್ ಸ್ಟುಡಿಯೋಸ್ಗೆ ಬೀಗ ಹಾಕಿದ ಪರಿಣಾಮ ಬಿಗ್ ಬಾಸ್ ಶೋ ಎರಡನೇ ವಾರದಲ್ಲಿ ಈ ಶೂಟಿಂಗ್ ಈಗ ಸ್ಥಗಿತ ಆಗಿದೆ. ಎಲ್ಲಿವರೆಗೂ ಶೂಟಿಂಗ್ ಇದೆಯೋ ಅದು ಇವತ್ತು ಎಪಿಸೋಡ್ ಏನಿದೆ ಅದು ಟೆಲಿಕಾಸ್ಟ್ ಆಗುತ್ತೆ. ನಾಳೆಯಿಂದ ಶೋಗಳು ನಡೆಯೋದಿಲ್ಲ, ಕಾರಣ ಶೂಟಿಂಗ್ ಆಗಿಲ್ಲ. ಹಿಂಗಾಗಿ ಬಿಗ್ ಬಾಸ್ ತಂಡ ಬುಧವಾರ ಹೈಕೋರ್ಟ್ ಮೆಟ್ಟಿಲೇರುವಂತ ಸಾಧ್ಯತೆ. ಇವತ್ತು ಹೈಕೋರ್ಟ್ ಮೆಟ್ಟಿಲನ್ನ ಏರೋ ಸಾಧ್ಯತೆ ಇದೆ. ಒಂದ್ ವೇಳೆ ತ್ವರಿತ ವಿಚಾರಣೆ ನಡೆದು ಶೀಘ್ರ ತಡೆಯಾಜ್ಞೆ ಸಿಕ್ಕರೆ ಶೋ ಮತ್ತೆ ಆರಂಭಗೊಳ್ಳುವಂತ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಕೇವಲ ಎರಡೇ ವಾರಕ್ಕೆ ಮುಕ್ತಾಯಗೊಳ್ಳುವಂತ ಸಾಧ್ಯತೆ ಕೂಡ ಇದೆ. ಕಾರಣ ಒಂದು ಕಾನೂನಾತ್ಮಕ ಹೋರಾಟಕ್ಕೆ ಅಂತ ಅವರು ಇಳಿಬೇಕು. ಇಳಿದಿದ್ದಾದ್ರೆ ತಕ್ಷಣವೇ ತೀರ್ಪು ಸಿಕ್ಕು ತಡೆಯಾಜ್ಞೆಯ ಅರ್ಜಿಯನ್ನ ಸ್ವೀಕಾರ ಮಾಡಿ ಓಕೆ ನೀವು ಬಿಗ್ ಬಾಸ್ ಶೋನ ನಡೆಸಿ ಅಂತ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಬಿಗ್ ಬಾಸ್ ಶೋ ನಡೆಸ್ತಾ ಇರುವಂತದ್ದು ಪ್ರಾಬ್ಲಮ್ ಅಲ್ಲ, ಅವರು ಯಾವ ಜಾಗದಲ್ಲಿ ನಡೆಸ್ತಾ ಇದ್ರು, ಅವರು ಕಾನೂನಾತ್ಮಕವಾಗಿ ಕ್ಲಿಯರೆನ್ಸ್ ಇಟ್ಕೊಂಡಿದ್ರಾ, ಅದನ್ನ ಬಿಗ್ ಬಾಸ್ ಟೀಮ್ ಅವರು ಗಮನಿಸಬೇಕಾಗಿತ್ತು. ಅದೇ ಮಾಡ್ಕೊಂಡಿರುವಂತ ಎಡವಟ್ಟು. ಸದ್ಯ ಈ jollywood studio ಬಂದ್ ಆಗಿರೋದ್ರಿಂದ ಇವತ್ತು ರಾತ್ರಿ ಒಂದು ಎಪಿಸೋಡ್ ಇದೆ ಅನ್ಸುತ್ತೆ, ನಾಳೆಯಿಂದ ಬಿಗ್ ಬಾಸ್ ಇರೋದಿಲ್ಲ. ಅಷ್ಟರೊಳಗೆ ಏನಾದರೂ ಹೈಕೋರ್ಟ್ ತಡೆಯಾಜ್ಞೆಯ ಅರ್ಜಿಯನ್ನ ಸ್ವೀಕಾರ ಮಾಡಿ ತೀರ್ಪನ್ನ ಇವ್ರ ಪರವಾಗಿನೇ ಕೊಡ್ತು, ಏನಾದರೂ ಸ್ವಲ್ಪ ರಿಲ್ಯಾಕ್ಸೇಷನ್ ಇತ್ತು ಅಂದ್ರೆ ಬಿಗ್ ಬಾಸ್ ಅನ್ನ ನೀವು ಎಂದಿನಂತೆ ನೋಡಬಹುದು. ಇಲ್ಲ ಅಂದ್ರೆ ಅಂತ್ಯಗೊಳ್ಳುವಂತ ಸಾಧ್ಯತೆ ಕೂಡ ಇದೆ. ನೋಡೋಣ ಇವತ್ತಿನ ಬೆಳವಣಿಗೆಯಲ್ಲಿ ಏನೇನ್ ಆಗಬಹುದು ಅಂತ.